Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಾನು daily vlog ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಬೆಳಗ್ಗೆ ನಾಷ್ಟಕ್ಕೆ aloo paratha ಮಾಡ್ತಾಯಿದ್ದೀನಿ. aloo paratha ಮಾಡೋಕ್ಕೆ ಮಸಾಲೆ ರೆಡಿ ಮಾಡಿಟ್ಟಿದ್ದೀನಿ, ಹಾಗೆ ಚಪಾತಿ ಹಿಟ್ಟು ಕಲಸಿದ್ದೀನಿ. aloo paratha ಜೊತೆ ನೆಂಚ್ಕೊಳ್ಳೋಕ್ಕೆ ಅಂತ ಚಟ್ನಿ ಮಾಡಿದ್ದೀನಿ. ಇವಾಗ aloo paratha ಮಾಡ್ತೀನಿ, ಹೇಗೆ ಬರುತ್ತೆ ಅಂತ ನೋಡೋಣ ಬನ್ನಿ. ನಾನು ನಮ್ಮ ಮನೆಯಲ್ಲಿ ಆವಾಗವಾಗ aloo paratha ಮಾಡ್ತಾಯಿರ್ತೀನಿ, ಯಾಕಂದರೆ ನಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು aloo paratha ತಿಂತಾರೆ. ಹಾಗಂತ ಪದೇ ಪದೇನೂ ಮಾಡಲ್ಲ, ಯಾವಾಗಲಾದರೂ ಮೂರು ತಿಂಗಳಿಗೆ ಒಂದು ಟೈಮು, ನಾಲ್ಕು ತಿಂಗಳಿಗೆ ಒಂದು ಟೈಮ್ ಅಷ್ಟೇ ಮಾಡೋದು. ತಿಂಗಳಿಗೆ ಒಂದು ಟೈಮ್ ಆ ಥರ ಎಲ್ಲ ಮಾಡಲ್ಲ. ಇವಾಗ ನಾನು aloo paratha ಮಾಡೋಕ್ಕೆ ಉಳ್ಳಿ ರೆಡಿ ಮಾಡ್ತಾಯಿದ್ದೀನಿ. ನಾಲ್ಕೈದು ಉಳ್ಳಿನ ಒಂದೇ ಟೈಮು ರೆಡಿ ಮಾಡಿಬಿಟ್ಟು ಹಿಟ್ಟಲ್ಲಿ ಇಡ್ತೀನಿ. aloo paratha ಮಾಡಬೇಕಾದ್ರೆ ಒಂದೊಂದು ಉಳ್ಳಿನ ತೊಗೊಂಡು ಬೇಗ ಬೇಗ ಪರೋಟ ರೆಡಿ ಮಾಡ್ತೀನಿ. ಇಲ್ಲಾಂದರೆ aloo paratha ಮಾಡಬೇಕಾದ್ರೆ ಕೈಯೆಲ್ಲ ಹಿಟ್ಟಾಗಿರುತ್ತೆ, ಮತ್ತು ಸ್ವಲ್ಪ ಎಣ್ಣೆ ಕೈಗೆ ಹಚ್ಕೊಂಡು ಉಳ್ಳಿ ಕಡಿಬೇಕಂದ್ರೆ ಮತ್ತು ಹಿಟ್ಟೆಲ್ಲ ಎಣ್ಣೆ ಎಣ್ಣೆ ಅನಿಸುತ್ತೆ. ಅದಕ್ಕೋಸ್ಕರ ನಮ್ಗೆ ಎಷ್ಟು ಬೇಕೋ ಅಷ್ಟು ಉಳ್ಳಿನ ರೆಡಿ ಮಾಡಿ ಸೈಡಲ್ಲಿ ಇಟ್ಟು ಆಮೇಲೆ ಪರಾಟ ಬೇಗ ರೆಡಿ ಆಗುತ್ತೆ. ನೋಡಿ, ಇಲ್ಲಿ ನಾಲ್ಕು ಉಳ್ಳಿನ ರೆಡಿ ಮಾಡಿ ಹಿಟ್ಟಲ್ಲಿ ಇಟ್ಟಿದ್ದೀನಿ. ಇವಾಗ ನಾನು aloo parathaನ ರೆಡಿ ಮಾಡ್ತಾಯಿದ್ದೀನಿ. ಆಲೂ ಬೇಯಿಸ್ತೀವಲ್ಲ, ಆವಾಗ ಚೆನ್ನಾಗಿ ಮೆತ್ತಗೆ ಬೇಯಿಸಬೇಕು. ಇಲ್ಲ ಕಾಳು ಕಾಳು ಹಾಗೆ ಇತ್ತು ಆಲೂಗಡ್ಡೆ ಅಂತಂದರೆ aloo paratha ಹರಿದೋಗುತ್ತೆ, ಅಲ್ಲಿ ಅಲ್ಲಿ ಕಾಳು ಥರ ಬಂದುಬಿಡುತ್ತೆ. ಅದಕ್ಕೆ ಚೆನ್ನಾಗಿ ಮ್ಯಾಶ್ ಮಾಡಬೇಕು ಆಲೂಗಡ್ಡೆನ. ಆಮೇಲೆ aloo paratha ಮಾಡಬೇಕಾದ್ರೆ ಆಲೂಗಡ್ಡೆ ಮಸಾಲ ರೆಡಿ ಮಾಡ್ತೀವಲ್ಲ, ಆ ಮಸಾಲ ಫುಲ್ಲು ತಣ್ಣಗಾದಮೇಲೆ ನಾವು aloo paratha ಮಾಡಬೇಕು. ಆಲೂ ಮಸಾಲ ಸ್ವಲ್ಪ ಆದರೂ ಬಿಸಿ ಇತ್ತು ಅಂದರೆ aloo paratha ಹರಿದೋಗುತ್ತೆ, ಬರೋದಿಲ್ಲ. ಮೇನಾಗಿ aloo paratha ಮಾಡಬೇಕು ಅಂತಂದರೆ ಆಲೂಗಡ್ಡೆ ಮೆತ್ತಗೆ ಚೆನ್ನಾಗಿ ಬೇಯಿಸಿ ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಮತ್ತು ಆಲೂ ಮಸಾಲ ಫುಲ್ ತಣ್ಣಗಾಗಿರಬೇಕು, ಆವಾಗಲೇ aloo paratha ಚೆನ್ನಾಗಿ ಬರುತ್ತೆ. ಸ್ವಲ್ಪ ಖಾರ ಉಪ್ಪು ಎಲ್ಲ ಸರಿಯಾಗಿರಬೇಕು, ಆವಾಗ aloo paratha ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ಬಿಸಿ ಬಿಸಿ aloo paratha ತಿನ್ನೋಕ್ಕೆ ರೆಡಿ ಆಯಿತು. aloo paratha ಜೊತೆ ಸ್ವಲ್ಪ ಬೆಣ್ಣೆ ಇರಬೇಕು, ಅದ್ರ ಮೇಲೆ ಹಾಕ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಎಷ್ಟೊಂದು aloo paratha ಮಾಡಿದ್ದೀನಿ, ಆದರೆ ಒಂದೇ ಒಂದು aloo parathaನೂ ಹರಿದಿಲ್ಲ, ಕಿತ್ತು ಹೋಗಿಲ್ಲ. ಯಾಕಂದರೆ ಆಲೂಗೆಡ್ಡೆ ಬೇಯಿಸಬೇಕಾದ್ರೆ ತುಂಬ ಮೆತ್ತಗೆ ಬೇಯಿಸಿದ್ದೀನಿ ಮತ್ತು ಸ್ಮ್ಯಾಶ್ ಮಾಡಿದ್ದೀನಿ ಚೆನ್ನಾಗಿ. ಮತ್ತು aloo paratha ಮಾಡಬೇಕಾದ್ರೆ ಮಸಾಲೆನ ಫುಲ್ ತಣ್ಣಗೆ ಆದಮೇಲೆ ಪರಾಟ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ಪರಾಟ ತುಂಬ ಚೆನ್ನಾಗಿ ಬಂತು, ಯಾವುದು ಹರಿದೋಗಿಲ್ಲ, ಕಿತ್ತೋಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಆದರೂ ಪರಾಟ ಸ್ವಲ್ಪ ದಪ್ಪ ಇದ್ರೇ ಚೆನ್ನಾಗಿರುತ್ತೆ, ತುಂಬ ತೆಳ್ಳಗೆಲ್ಲ ಮಾಡೋಕ್ಕೆ ಹೋಗಬಾರ್ದು aloo paratha. ಬೆಳಗ್ಗೆ ನಾಷ್ಟ ತಿಂದಿದ್ದಾದಮೇಲೆ ನಮ್ಮ ಯಜಮಾನ್ರ ತಲೆಗೆ ಹೇರ್ ಕಲರ್ ಹಾಕ್ತಾಯಿದ್ದೀನಿ. ಅವರು ಯಾವಾಗಲೂ ಕಟ್ಟಿಂಗ್ ಶಾಪಲ್ಲೇ ಹೇರ್ ಕಲರ್ ಹಾಕ್ಕೊಂಡು ಬರ್ತಾರೆ. ಆದರೆ ಈ ಸಾರಿ ಅವರು ದೇವರಿಗೆ ಮುಡಿ ಕೊಟ್ಟಿದ್ದರು. ತಲೆ ಮೇಲೆ ಕೂದಲು ಅಷ್ಟೊಂದು ಏನು ಬಂದಿರಲಿಲ್ಲ, ಸ್ವಲ್ಪ ಬಂದಿತ್ತು. ಆದರೆ ಅಲ್ಲೊಂದು ಇಲ್ಲೊಂದು ಬಿಳಿ ಕೂದಲಾಗಿತ್ತು. ನಾನೇನೆ ಹೇರ್ ಕಲರ್ ಹಾಕಿದೆ. ಅದಾದಮೇಲೆ ಅವರು ಕೆಲ್ಸಕ್ಕೆ ಹೋದರು. ಕೆಲ್ಸಕ್ಕೆ ಹೋಗಿ ಬರೋಷ್ಟೊತ್ತಿಗೆ ನಾನು ನಮ್ಮ ಯಜಮಾನ್ರಿಗೆ surprise ಕೊಡ್ತಾಯಿದ್ದೀನಿ. ಏನು surprise ಅಂತ ನೋಡಿ. ನಮ್ಮ ಯಜಮಾನ್ರಿಗೆ ಊಟದಲ್ಲಿ ಏನೇನು ಇಷ್ಟ ಆಗುತ್ತೋ ಆ ಅಡುಗೆಗಳೆಲ್ಲ ಮಾಡಿದ್ದೀನಿ ಇವತ್ತು. ಯಾಕೋ ಇವತ್ತು surprise ಕೊಡಬೇಕು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ surprise ಕೊಟ್ಟಿದ್ದೀನಿ. ನನ್ನ ಮಗಳಿಗೆ ತುಂಬ ಖುಷಿ ಆಗ್ತಾಯಿತ್ತು. ನಮ್ಮ ಯಜಮಾನ್ರು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾವು ಇಷ್ಟೊಂದೆಲ್ಲ surprise ಕೊಡ್ತೀವಿ ಅಂತ. ಯಾಕಂದರೆ ನಾವು ಯಾವಾಗಲೂ ಈ ಥರ surprise ಅದೆಲ್ಲ ಕೊಡಲ್ಲ. ಇವತ್ತು ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಅಡುಗೆ ಎಲ್ಲ ಸ್ಪೆಷಲ್ ಮಾಡಿ ಹೂವು ಎಲ್ಲ ಹಾಕ್ತಾಯಿದ್ದಾರೆ ಅಂತ ಅವ್ರಿಗೆ ಫುಲ್ ಖುಷಿ ಆಯಿತು. ಜೀವನದಲ್ಲಿ ನಮಗೇನು ಇಷ್ಟ ಆಗುತ್ತೋ ಅದನ್ನು ಮಾಡಬೇಕು. ಅದು ಬಿಟ್ಟು ಬೇರೆಯವ್ರು ಏನು ಅನ್ಕೋತಾರೋ, ಅವ್ರೇನು ಅನ್ಕೋತಾರೆ, ಇವ್ರೇನು ಅನ್ಕೋತಾರೋ, ನಾವು ಹೀಗಿದ್ದರೆ ಹೇಗೆ, ಹಾಗಿದ್ದರೆ ಹೇಗೆ ಅಂತ ಅದೆಲ್ಲ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ನಾವು ಹೇಗಿದ್ದರೆ ಖುಷಿಯಾಗಿರ್ತೀವಿ, ನಮ್ಮ ಮನೆಯವರು ಹೇಗಿದ್ದರೆ ಖುಷಿಯಾಗಿರ್ತಾರೆ, ನಮ್ಮ ಅಕ್ಕಪಕ್ಕದವರು ನಾವು ಹೇಗಿದ್ದರೆ ಖುಷಿಯಾಗಿರ್ತಾರೆ ಅಂತ ಯೋಚನೆ ಮಾಡಬೇಕಷ್ಟೇ. ಪ್ರಪಂಚದಲ್ಲಿ ಎಷ್ಟೋ ಜನಗಳು ಅವರು ಖುಷಿಯಾಗಿರೋಕ್ಕೆ ತುಂಬ ಕಾರಣಗಳಿರ್ತವೆ, ಆದರೆ ಅವರು ಖುಷಿ ಪಡಲ್ಲ. ಅವ್ರೇನಂತಾರೋ, ಇವರೇನಂತಾರೋ, ಹೀಗಾಗುತ್ತೋ ಹಾಗಾಗುತ್ತೋ, ಆಮೇಲೆ ಏನಾಗುತ್ತೋ, ಇವಾಗ ಏನಾಗುತ್ತೋ ಅನ್ನೋ ಭಯದಲ್ಲೇ ಅವ್ರ ಜೀವನನ ಕಳೆದು ಬಿಡ್ತಾರೆ. ಆದರೆ ಖುಷಿಯಾಗಿರೋಕ್ಕೆ ಅವರಲ್ಲಿ ನೂರಾರು ಕಾರಣಗಳಿರ್ತವೆ, ಆದರೆ ಅವ್ರು ಖುಷಿಯಾಗೇ ಇರಲ್ಲ. ಇವಾಗ ನೋಡಿ, ನಾನು ನಮ್ಮ ಯಜಮಾನ್ರಿಗೆ surprise ಕೊಟ್ಟೆ. ಅದಾದಮೇಲೆ ಇವಾಗ ನಾನು, ನನ್ನ ಮಗಳು, ನಮ್ಮ ಯಜಮಾನ್ರು ಎಲ್ಲರೂ ಕುಂತು ಊಟ ಮಾಡ್ತಾಯಿದ್ದೀವಿ. ನ ಇವತ್ತು ಅಡುಗೆ ನಮ್ಮ ಯಜಮಾನ್ರಿಗೆ ಏನೇನು ಇಷ್ಟ ಆಗುತ್ತೋ ಆ ಅಡುಗೆ ಎಲ್ಲ ರೆಡಿ ಮಾಡಿದ್ದೀನಿ. ಹಾಗೆಯೇ ಟಿ ವಿಯಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರದ್ದು ಸಾಂಗ್ ಹಾಕಿದ್ದೀವಿ, ಅದನ್ನು ಕೇಳಿಕೊಂಡು ಊಟ ಮಾಡ್ತಾಯಿದ್ದೀವಿ.
ಸ್ನೇಹಿತರೆ, ನನ್ನ ಸ್ವಭಾವ ಹೇಗಂತಂದರೆ ನಾನು ಯಾರ ತಂಟೆಗೂ ಹೋಗಲ್ಲ. ನನ್ನ ತಂಟೆಗೆ ಯಾರಾದರೂ ಬರ್ತಾ ಇದ್ದಾರೆ ಅಂತಂದರೆ ಆ ಜಾಗದಲ್ಲೇ ಇರೋಕ್ಕೆ ಹೋಗಲ್ಲ. ಯಾಕಂದರೆ ಆ ಜಾಗದಲ್ಲಿ ನಾನೇ ಇಲ್ಲ ಅಂತಂದರೆ ಅವ್ರು ನನ್ನ ತಂಟೆಗೆ ಬರೋದೇ ಇಲ್ಲ ಅಲ್ವಾ? ಅದಕ್ಕೋಸ್ಕರ ನಾನು ಖುಷಿಯಾಗಿರೋಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತೀನಿ. ಅದು ಬಿಟ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿ ನಾನು ದುಃಖ ಪಡೋಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ಯೋಚನೆ ಮಾಡೋಕ್ಕೆ ನಾನು ಹೋಗಲ್ಲ. ಇವತ್ತಿನ ವಿಡಿಯೋ ಹೀಗಿತ್ತು ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.
सात फेरों से बंधा जन्मों का ये बंधन, प्यार से जोड़ा है रब ने। प्री।